ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Kanakapura Sathnur ಹೋಬಳಿ ಗೊಲ್ಲರ್ದೊಡ್ಡಿ ಅನ್ನುವಂತಹ ಒಂದು ಹಳ್ಳಿನಲ್ಲಿದ್ದೀನಿ. ಈ ಹಳ್ಳಿನಲ್ಲಿ ಎರಡು ಬೀಜದ ಹೋರಿಗಳಿದೆ. ಸುತ್ತಮುತ್ತಲಿರುವಂತಹ ಸಾಕಷ್ಟು ಜನ ತಮ್ಮ ಹಸುಗಳನ್ನ ಕರ್ಕೊಂಡು ಬಂದು ಇಲ್ಲಿ ಕ್ರಾಸಿಂಗ್ ಮಾಡಿಸ್ಕೊಂಡು ಹೋಗ್ತಾರೆ. ಸೊ ಇಲ್ಲಿರುವಂತಹ ಈ ಒಂದು ಹೋರಿಗಳು ಹೇಗಿದೆ, ಎಷ್ಟು ವರ್ಷದಿಂದ ಇಲ್ಲಿ ಬೀಜದ ಹೋರಿಗಳನ್ನ ಸಾಕ್ತಾ ಇದ್ದಾರೆ, ಎಷ್ಟು ವರ್ಷದಿಂದ ಕ್ರಾಸಿಂಗ್ ಮಾಡಿಸಿದ್ದಾರೆ ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಹಾಗಾದ್ರೆ ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನಮ್ಮ ಹೆಸರು ದಾಸಪ್ಪ ಅಂತ.
ಹೌದಾ, ಇದು ಊರು ಗೊಲ್ಲರದೊಡ್ಡಿ, ಹ್ಮ್
ಗೊಲ್ಲದೊಡ್ಡಿ, ಸಾತ್ನೂರು ಹೋಬಳಿ, ಕನಕಪುರ ತಾಲೂಕು, ಸಾತ್ನೂರು ಹೋಬಳಿ, ಅತ್ಲು ಪೋಸ್ಟ್ ಗೊಲ್ಲದೊಡ್ಡಿ.
ಹ್ಮ್ ಹೌದಾ.
ನಮ್ಮ ಹೆಸರು ದಾಸಪ್ಪ ಅಂತ ಮೇಡಮ್ ಅವರೇ.
ಹ್ಮ್ ಹೋರಿಗಳು ತುಂಬಾ ಚೆನ್ನಾಗಿದೆ. ಎಷ್ಟು ವರ್ಷದಿಂದ ಕ್ರಾಸಿಂಗ್ ಮಾಡಿಸ್ತಾ ಇದ್ದೀರಾ?
ಮೇಡಮ್, ಇದನ್ನು ತಗೊಂಬಂದು ಒಂದು ಎರಡೂವರೆ ವರ್ಷ ಆಯಿತು ಈ ಓರಿ ತಂದು.
ಹ್ಮ್
ಅದನ್ನು ತಂದು ಒಂಬತ್ತು ತಿಂಗಳಾಯಿತು.
ಹ್ಮ್
ನಾನು ಒಂದು ಹತ್ತು ವರ್ಷದಿಂದ ಕಾಸಿಂಗು ಶುರು ಮಾಡಿದ್ದೀನಿ ಮೇಡಮ್ ಅವರೇ.
ಹೌದಾ, ಹತ್ತು ವರ್ಷದಿಂದನೂ ಕೂಡ ಕ್ರಾಸಿಂಗ್ ಮಾಡಿಸ್ತಾ ಇದ್ದೀರಾ.
ಹಾಂ ಹಾಂ ಹತ್ತು ವರ್ಷ.
ಸುತ್ತಮುತ್ತ ಎಲ್ಲ ಬರ್ತಾರಾ ಜನ ಹಸುಗಳನ್ನ ಕರ್ಕೊಂಡು?
ಹಾಂ ಸುತ್ತಮುತ್ತ ಹಾಂ ಸುತ್ತಮುತ್ತ ಹಸುಗಳಲ್ಲಿ ಬರ್ತವೆ, ಅಕ್ಕಪಕ್ಕ ದೂರದಿಂದ ಬರ್ತವೆ, ಟಂಪದಲ್ಲೆಲ್ಲ ಬರ್ತವೆ.
ಹ್ಮ್ ಹಾ
ಸುತ್ತಮುತ್ತ ಹಳ್ಳಿವು, ಈ ನಮ್ಮ ಈ ಕಡೆ ಮೈಸೂರು, ಮಳವಳ್ಳಿ, ಮಂಡ್ಯ ಈ ಕಡೆ ಎಲ್ಲ ಸುತ್ತಮುತ್ತವೆಲ್ಲ ಟಂಪದಲ್ಲಿ ಬರ್ತಾರೆ, ಎಲ್ಲ ಕಾಸಿಂಗ್ ಬರ್ತಾರೆ.
ಹಾ ಹ್ಮ್ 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 ಹ್ಮ್
ಒಳ್ಳೊಳ್ಳೆ ಕರು ಬೀಳ್ತಾ ಇದೆ.
ಹ್ಮ್
ಹಾಂ, ಪರವಾಗಿಲ್ಲ ಕರುಗಳು.
ಹೌದಾ, ಎಲ್ಲಿಂದ ತಗೊಂಡ್ ಬಂದಿರೋದು ಈ ಹೋರಿನ?
ಇದು ಇಲ್ಲಿ ರಾಮನಗರದ ಹತ್ರ ಅನ್ಯಾಪುರದಿಂದ ತಗೊಂಬಂದೆ ಮೇಡಮ್ ಅವರೇ. ಇದು ತಮಿಳ್ನಾಡಿಂದ ಅನ್ಯಾಪುರಕ್ಕೆ ಬಂದಿತ್ತು, ಅಲ್ಲಿಂದ ನಾನು ಇದನ್ನು ತಂದೆ.
ಹ್ಮ್ ಹ್ಮ್ ತಮಿಳ್ನಾಡ್ದು ಹೋರಿ ಇದು ಮೇನ್ ಆಗಿ.
ಮೇನಾಗೆ ತಮಿಳ್ನಾಡು ಬಾರ್ಡ್ರಲ್ಲಿ ಅಂತ ಇತ್ತು ಇದು. ಬಾರ್ಡ್ರಲ್ಲಿ ಬಾರ್ಡ್ರಲ್ಲಿಂದ ಇದು ತಮಿಳ್ನಾಡಿಗೆ ಹೋಗಿ ತಮಿಳ್ನಾಡಲ್ಲಿಂದ ಇದು ರಾಮನಗರ ಹತ್ರ ಅನ್ಯಾಪುರಕ್ಕೆ ಬಂದಿತ್ತು ಮೇಡಮ್ ಅವರೇ.
ಹಾ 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 ಹ್ಮ್ ಹ್ಮ್ ಈ ಹೋರಿ?
ಅಲ್ಲಿಂದ ತಗೊಂಬಂದೆ ನಾನು. ಅದು ಅದು ಬಾರ್ಡ್ರ್ ಹತ್ರ ಹಿರೇಹೊಣದೊಡ್ಡಿ ಅಂತ, ಅದು ಅಲ್ಲಿದೆ ಹಿರೇಹೊಣದೊಡ್ಡಿದು.
ಹ್ಮ್ ಹೌದಾ. ಹ್ಮ್ ಹೇಗಿದೆ ಹೋರಿ? ರ್ಯಾಶ್ ಆಗಿದ್ಯಾ, ಹೇಗಿದೆ?
ಓರಿ ಎರಡು ರಾಸಾಗಿದೆ, ಏನು ತೊಂದರೆ ಏನಿಲ್ಲ, ಏನು ತೊಂದರೆ ಏನಿಲ್ಲ ಮೇಡಮ್ ಅವರೇ.
ಹಾ ಯಾರು ತೊಂದ್ರೆ ಏನ್ ಮಾಡಲ್ಲ? ಹ್ಮ್
ನಮಗೆ ಏನು ಅಷ್ಟೊಂದು ಇದೇನಿಲ್ಲ.
ಹ್ಮ್
ಯಾರು ನನ್ನ ಮಗನಾರು ಬಿಡ್ತಾನೆ, ನಾನಾರು ಬಿಡ್ತೀನಿ ರೀ ಸ್ಕೂಲ್ಗೆ ಕ್ರಾಸಿಂಗ್ಗೆ.
ಹ್ಮ್ ಹ್ಮ್
ನಮಗೇನು ಇದೇನಿಲ್ಲ ಇವು
ಓಕೆ. ನಿಮ್ಗೆ ಬೀಜದ ಹೋರಿಯನ್ನೇ ಸಾಕ್ಬೇಕು ಅಂತ ಯಾಕೆ ಅನ್ಸ್ತು?
ಮೇಡಮ್ ಅವರೇ. ಏನೋ ನಮಗೆ ಈ ಸಣ್ಣ ಪುಟ್ಟ ಕರುಗಳು ಅವು ತಂದು ಮತ್ತೆ ಹಿಂಗೆ ಮಾಡ್ತಾಯಿದ್ದು, ಏನೋ ಇದು ನಮಗೆ ಬೀಜದೋರಿ ಕಟ್ಟಬೇಕಲ್ಲ ಅನ್ನೋದು ನನಗೆ ಒಂದು ಆಸೆ ಆಕಾಂಕ್ಷ ಹುಡ್ತು.
ಹಾ ಹಾ ಹಾ
ಇದನ್ನು ಕಟ್ಟಬೇಕಲ್ಲ ಕಟ್ಟಬೇಕಲ್ಲ ನಾನು ಅನ್ನೋದು ಒಂದು
ಸಾಕ್ ಬೀಜದ ಹೋರಿ ಬಗ್ಗೆ ಹೇಳ್ತಾ ಇದ್ರಿ, ಆ ಸಾಕ್ಬೇಕು ಅನ್ನೋದೊಂದು ಆಸೆ ಇತ್ತು, ಹಂಗಾಗಿ ಸಾಕಿದೀನಿ ಅಂತ.
ಹೌದು ಹಾಂ ಆಸೆ ಇತ್ತು ಮೇಡಮ್ಮು.
ಸೊ ಎರಡು ಬೀಜದ ಹೋರಿಗಳನ್ನ ಕಟ್ಟಿದ್ದೀರಾ.
ಹೌದು ಮೇಡಮ್, ಏನೋ ಎರಡು ಬೀಜ
ಎಷ್ಟ್ ಕೊಟ್ರಿ ಈ ಒಂದು ಬೀಜದ ಹೋರಿಗೆ, ಈ ಹೋರಿಗೆ?
ಇದು ಇದು ಎರಡು ಲಕ್ಷ ಮೇಡಮ್ ಅದೇ.
ಹಾ,
ಅದು ಒಂದೂವರೆ ಲಕ್ಷ.
ಓಕೆ. ಹಾ, ಕರುಗಳೆಲ್ಲ ಹೇಗ್ ಹೇಗ್ ಹುಟ್ಟಿದೆ?
ಕರುಗಳೆಲ್ಲ ಒಳ್ಳೊಳ್ಳೆ ಕರು ಹುಟ್ಟಿದೆ ನೋಡಿ. ಯಾವ ಆ ಕರು ನಮ್ಮ ಈ ಊರಿಗೆ ಹುಟ್ಟುತ್ತೆ.
ಹ್ಮ್.
ಮತ್ತು ಒಂದು ಆವಾಗಲೇ ಒಂದು ನನ್ನ ಮನೇಲಿ ಇನ್ನೊಂದು ಕರು ಇತ್ತು, ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೊಟ್ಟೆ.
ಹ್ಮ್ ಹ್ಮ್
ನಮ್ಮ ಮನೇಲಿ ಹುಟ್ಟಿತ್ತು ಒಂದು, ನಾನು ತಮಿಳ್ನಾಡಿಗೆ ಕೊಟ್ಟಿದ್ದೀನಿ.
ಹ್ಮ್
ಈಗ ಇಲ್ಲಿ ಅಕ್ಕಪಕ್ಕ ಕರುಗಳು ಪರವಾಗಿಲ್ಲ, ಚೆನ್ನಾಗಿದೆ ಕರುಗಳು, ಅಕ್ಕಪಕ್ಕ ಕರುಗಳವೆ.
ಹ್ಮ್ ಹ್ಮ್ ಓಕೆ. ಸೊ ಕರುಗಳು ಚೆನ್ನಾಗಿ ಹುಟ್ಟಿದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ ಹಾಂ ಕರುಗಳು ಹುಡ್ತಾವೆ.
ಹ್ಮ್. ಸಾಕಷ್ಟು ಜನ ಬರ್ತಿರ್ತಾರ ಕ್ರಾಸಿಂಗಿಗೆ?
ಹಾಂ ಹಾಂ ಕಾಸ ಸಾಕಷ್ಟು ಜನ ಬರ್ತಾ ಇದ್ದಾರೆ ಕಾಸಿಂಗ್ಗೆ.
ಹಾ, ಎಷ್ಟ್ ಎಷ್ಟು ಚಾರ್ಜ್ ಮಾಡ್ತೀರಾ?
ಐನೂರು ರೂಪಾಯಿ ಮಾಡಿದ್ದೀವಿ ಮೇಡಮ್, ಐನೂರು ರೂಪಾಯಿ ಮಾಡಿದ್ದೀವಿ.
ಐನೂರು ರೂಪಾಯಿ. ಓಕೆ. ಸೊ ಒಂದು ಹಸುಗೆ ಐನೂರು ರೂಪಾಯಿ ಚಾರ್ಜ್ ಮಾಡ್ತಿದ್ದೀರಾ.
ಓ ಒಂದು ಹಸಿಗೆ ಐನೂರು ರೂಪಾಯಿ ಮಾಡಿದ್ದೀವಿ.
ಓಕೆ. ಸೊ ಇಲ್ಲಿ ಏನು ಅಂತಂದ್ರೆ ಆ, ಕನಕಪುರ ಹತ್ರ ಆ, ಸಾತ್ನೂರ್ ಹೋಬಳಿ ಗೊಲ್ಲರದೊಡ್ಡಿ ಅನ್ನುವಂತಹ ಒಂದು ಹಳ್ಳಿ.
ಹ್ಞೂ
ಈ ಹಳ್ಳಿನಲ್ಲಿ ಕ್ರಾಸಿಂಗ್ ಹೋರಿಗಳಿದೆ. ಆ, ತುಂಬಾ ಜನ ಬಂದು ಇಲ್ಲಿ ಕ್ರಾಸಿಂಗ್ ಮಾಡಿಸ್ಕೊಂಡು ಹೋಗ್ತಾರೆ. ಆ, ಒಂದು ಹಸುಗೆ ಏನು ಅಂತಂದ್ರೆ ಐನೂರು ರೂಪಾಯಿ ಚಾರ್ಜ್ನ ಮಾಡ್ತಾರೆ. ಆ, ಏನೋ ಸಾಕಷ್ಟು ಕಷ್ಟ ಇರುತ್ತೆ ಅವ್ರಿಗೂ ಕೂಡ, ಹೋರಿಗಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಅದ್ರದ್ದು ಮೇಂಟೆನೆನ್ಸ್ ಆಗಿರ್ಬೋದು, ಅದ್ರದ್ದು ಫುಡ್ ಆಗಿರ್ಬೋದು. ಆ, ಕೊಡುವಂತಹ ಐನೂರು ರೂಪಾಯಿ ನಿಜವಾಗ್ಲೂ ಏನಕ್ಕೂ ಸಾಲದಿಲ್ಲ ಅಂತ ಅನ್ಸುತ್ತೆ. ಆ, ಸಾಕಷ್ಟು ಖರ್ಚುಗಳಿರುತ್ತೆ, ಸಾಕಷ್ಟು ಕಷ್ಟನೂ ಇರುತ್ತೆ ಬೀಜದ ಹೋರಿಗಳನ್ನ ಮೇಂಟೈನ್ ಮಾಡ್ಬೇಕು ಅಂತಂದ್ರೆ. ಆ ಸಾಮಾನ್ಯವಾಗಿ ಬೀಜದ ಹೋರಿಗಳು ಅಂತಂದ್ರೆ ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಜಾಸ್ತಿನೇ ಇರುತ್ತೆ. ಏನ್ ಕೊಡ್ತೀರಾ ಫುಡ್ ಎಲ್ಲ?
ಹೌದು ಮೇಡಮ್. ಮತ್ತು ಫುಡ್ಡು ರವೆ ಬೂಸ, ಚಕ್ಕೆ ಬೂಸ,
ಹ್ಮ್
ಹುಳ್ಳಿ ನುಚ್ಚು, ಪ್ಯೂರ್ ರವೆ, ನಾಲ್ಕು ಐಟಮ್ಮು ಕೊಡ್ತೀನಿ ಮೇಡಮ್.
ಹ್ಮ್ ಹ್ಮ್
ಅದೇ ಆ ನಮ್ಮ ನಮ್ಮನೇಲಿ ಹಸುನಲ್ಲಿ ಹಾಲು ಆಯ್ತಾಯಿತ್ತು, ಹಾಲು ಹಾಕ್ತಾಯಿದ್ದು.
ಹಾ ಹ್ಮ್ ಮೊಟ್ಟೆ?
ಮತ್ತು ಎರಡು ದಿನಕ್ಕೆ ಮೂರು ದಿನಕ್ಕೆ ಎರಡು ಮೊಟ್ಟೆ ಕೊಡ್ತೀನಿ.
ಹ್ಮ್
ಎರಡು ದಿನಕ್ಕೆ ದಿನ ತಪ್ಪಿ ದಿನ ಎರಡು ಮೊಟ್ಟೆ ಕೊಡ್ತಾಯಿರ್ತೀನಿ ಡೈಲಿ.
ಓಕೆ. ಹಾ.
ಎರಡು ಮೊಟ್ಟೆ ಕೊಡ್ತಾಯಿರ್ತೀನಿ ಡೈಲಿ.
ಹ್ಮ್ ಹ್ಮ್
ಇಷ್ಟೆಲ್ಲ ನಾವು ಮಾಡಬೇಕು. ಆಮೇಲೆ ಮೇವು ಅವಕ್ಕೆ ಮೇವೆಲ್ಲ ಹೊರ್ಗಡೆ ಎಲ್ಲ ತಗೋಬೇಕು.
ಹ್ಮ್
ನಮಗೇನು ಜಮೀನು ಪಮೀನು ಅವೆಲ್ಲ ಏನಿಲ್ಲ, ಹೊರ್ಗಡೆ ಮೇವು ಅವಕ್ಕೆ ಎಲ್ಲ ತಗೋಬೇಕು.
ಹ್ಮ್ ಹ್ಮ್ ಜಮೀನೇನಿಲ್ವಾ ನಿಮ್ದು?
ನಮ್ಮದೇನು ಜಮೀನು ಪಮೀನು ಏನಿಲ್ಲ ಮೇಡಮ್ ಅವರೇ.
ಹ್ಮ್ ಅದಕ್ಕೆ ಇದಕ್ಕೆ ಹುಲ್ಲೆಲ್ಲ ಹೊರಗಡೆ ತಗೊಂಡ್ ಕೊಂಡ್ಕೊಂಡ್ ಬರ್ತೀರಾ?
ಹೊರ್ಗಡೆ ಎಲ್ಲ ಕೊಂಡ್ಕೊಂಡು ಯಾರೋ ನಿಮ್ಮ ಬೆಳೆದಿರೋ ಹತ್ರ ಹೋಗ್ಬೇಕು, ಮುಸುಂಜೋಳ ಕಡ್ಡಿ ಅದು ಇದು ತಗೋಬೇಕು.
ಹ್ಮ್ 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 ಹ್ಮ್
ಹೀಗೆ ತಗೊಂಡು ನಾವು ಜ ಇದನ್ನು ಸಾಕಬೇಕು ಅನ್ನೋದೇನೋ ಒಂದು ಆಸೆ ಬಂತು ಮೇಡಮ್ ಅವರೇ.
ಹ್ಮ್ ಇಷ್ಟು ಕಷ್ಟದಲ್ಲೂ ಸಾಕ್ತಾ ಇದ್ದೀರಾ, ನೋಡ್ಕೊಂತಾ ಇದ್ದೀರಾ.
ಸಾಕಬೇಕು ಅನ್ನೋದೊಂದು ಆಸೆ ಆಕಾಂಕ್ಷ ಬಂತು.
ಹಾ
ಏನೋ ಅದಕ್ಕೋಸ್ಕರ ಈ ಕಲೆ ಬಿಡದೆ ಹೋಯ್ತು ನಮ್ಮನ್ನು.
ಹಾ. ಸೊ ಈಗ ಹೋರಿಗಳನ್ನ ಹತ್ತು ವರ್ಷದಿಂದ ಬೀಜದ ಹೋರಿಗಳನ್ನ ಸಾಕ್ತಾ ಇದ್ದೀರಾ.
ಹಾಂ
ಅದಕ್ಕೂ ಮುಂಚೆನೂ ಹೋರಿಗಳು ಸಾಕ್ತಾ ಇದ್ರಾ ನೀವು?
ಇಲ್ಲ ಮೇಡಮ್ ಅವರೇ, ನಾವು ಮುಂದೆ ಇಲ್ಲ. ಇವಾಗ ಒಂದು ಹತ್ತು ವರ್ಷದಿಂದ ಈಚೆಗೆ ನಾನು ಹೋರಿಗಳನ್ನ ಸ್ಟಾರ್ಟಿಂಗ್ ಮಾಡಿ ಸಾಕ್ತಾಯಿದ್ದೀನಿ.
ಹೋರಿಗಳನ್ನ ಸಾಕ್ತಾ ಇದ್ದೀರಾ. ಹ್ಮ್ ಇಲ್ಲಿ ಸುತ್ತಮುತ್ತ ಎಲ್ಲ ತುಂಬಾ ಜನ ಹೋರಿಗಳನ್ನ ಸಾಕ್ತಾರಾ?
ಇಲ್ಲ, ಇಲ್ಲಿ ಸುತ್ತಮುತ್ತ ಇನ್ನು ಯಾವ ಅತಿ ಓರ್ ಜಾಸ್ತಿ ಇಲ್ಲ ಇಲ್ಲಿ. ಮತ್ತು ಸಾತ್ನೂರು ಹತ್ರ, ಅಲ್ಲಿ ಸಾತ್ನೂರು ಹತ್ರ ಐತೆ.
ಹ್ಮ್
ಅದನ್ನು ಬಿಟ್ಟರೆ ಇಲ್ಲಿ ಇನ್ನೆಲ್ಲೂ ಇಲ್ಲ. ಇಲ್ಲಿ ತೋಟಳಿ ಹತ್ರ ಅಂತ ಒಂದು ಒಂದು ಐತೆ.
ಹ್ಮ್
ಇಲ್ಲಿನ ಈ ಕ್ರಾಸಿಂಗಲ್ಲಿ ನಮ್ಮವೇ ಇಲ್ಲಿ ಓರಿ ಇರೋದು.
ಹ್ಮ್ ಹ್ಮ್ ಏನ್ ಮಾಡ್ಕೊಂಡಿದ್ದೀರಾ ನೀವು?
ಏನಿಲ್ಲ ಮೇಡಮ್ರೇ, ಇದೇ ಎದ್ದೆ ಅಂದರೆ ಇದು ಇವ್ರು ಇವ್ರ ಸೇವೆ ಮಾಡೋದು.
ಹ್ಮ್
ಒಂದಷ್ಟು ಕುರಿಯವೆ, ಮೇಕೆ ಕುರಿ, ಆ ಕುರಿ ಮೇಯ್ಸ್ಕೊಂಬತ್ತೀವಿ.
ಹ್ಮ್ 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 ಜೀವನಕ್ಕೆ ಬೇರೆ ಇನ್ನೇನಾದ್ರೂ ಕೆಲಸ ಮಾಡ್ತಾ ಇದ್ದೀರಾ?
ಈ ನಮ್ಮ ಜೀವನ ಇನ್ನೇನಿಲ್ಲ ಮೇಡಮ್ರೇ, ಇವರೇ ಹೋರಿ ಕುರಿ ಕ್ರಾಸಿಂಗ್ ಮಾಡಿಸ್ತೀವಿ.
ಇಷ್ಟೇ ಕುರಿ ಮತ್ತೆ ಹೋರಿಗಳನ್ನ ನೋಡ್ಕೊಂಡು ಕ್ರಾಸಿಂಗ್ ಮಾಡಿಸ್ಕೊಂಡು. ಹ್ಮ್
ಮತ್ತು ಯಾರ್ದೋ ಬೇರೆಯವ್ರದ್ದು ಹೊಲ ಮಾಡ್ಕೊಂಡಿದ್ದೀವಿ, ಅದನ್ನು ಜೀವನಕ್ಕೆ ಬೆಳ್ಕೊಂತೀವಿ ರೇಷನು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಹಿಂಗೆ ಏನೋ ಹಿಂಗೆ ತಾನೇ ಹಿಂಗೆ ಮಾಡ್ಕೊಂಡು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ಮೇಡಮ್ ಅವರೇ.
ಹ್ಮ್ ಎಷ್ಟು ಜನ ಮಕ್ಕಳು ನಿಮಗೆ?
ನಮಗೆ ಮೂರು ಜನ ಮೇಡಮ್ ಅವರು.
ಮೂರು ಜನ, ಇಬ್ರು ಗಂಡು ಮಕ್ಕಳ?
ಇಬ್ಬರು ಗಂಡು ಮಕ್ಕಳು, ಒಂದು ಒಬ್ಬಳು ಹೆಣ್ಮಗಳು.
ಓಕೆ. ಹ್ಮ್ ಏನ್ ಮಾಡ್ತಿದ್ದಾರೆ ಮಕ್ಕಳು?
ಮಕ್ಕಳು ಒಬ್ಬ ಎಸ್ ಎಲ್ ಸಿ ಫೈಲಾಗಿ ಬಿಟ್ಬಿಟ್ಟ, ಅವನು ಒಂಬತ್ತನೇ ಕ್ಲಾಸ್ಗೆ ಒಬ್ಬ ಮಗ ಬಿಟ್ಬಿಟ್ಟ.
ಹ್ಮ್ ಹ್ಮ್
ಅವರು ಹಿಂಗೆ ಎಲ್ಲ ಹಿಂಗೆ ಮನೆತನ ಎಲ್ಲ ಓದದೆ ಹೋದರು.
ಹ್ಮ್
ಎಲ್ಲ ಹಿಂಗೆ ಇದನ್ನೆಲ್ಲ ಹಿಂಗೆ ವ್ಯವಸಾಯ ಮಾಡ್ಕೊಂಡು ಇದನ್ನೆಲ್ಲ ಮ ವ್ಯವಸ್ಥೆ ಮಾಡ್ಕೊಂಡು ದನ, ಈ ಮೇಕೆ, ಕುರಿ ಇವೆಲ್ಲ ಸಾಕೊಂಡು ಹಿಂಗೆ ಜೀವನ ಮಾಡ್ತಾಯಿದ್ದೀವಿ ಮೇಡಮ್ ಅವರೇ.
ಹ್ಮ್ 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 ಓಕೆ. ಯಾವುದು ಊರಿಗೆ ನಿನ್ನೆ ಗೊರ್ಸೆ ಮಾಡಿಸಿದ್ರು ಅಂತ ಹೇಳಿದ್ರಲ್ಲ, ಇದಕ್ಕ?
ಹಾಂ, ಇದಕ್ಕೆ ಮೇಡಮ್ ಅವರೇ ನಿನ್ನೆ ಏನಿಲ್ಲ ಏನಿಲ್ಲ ಇವಾಗ.
ಹ್ಮ್ ಕಾಲಿಗೆ ಏನ್ ಪೇನ್ ಇಲ್ವಾ? ಓಕೆ, ನಿನ್ನೆ ಮಾಡಿಸಿದ್ದೀರಾ. ಎಷ್ಟು ದಿನಕ್ಕೊಂದ್ಸರಿ ಮಾಡಿಸ್ತೀರಾ ಗೊರಸುಗಳನ್ನ?
ಹಾಂ, ನಿನ್ನೆ ಮಾ ಯಾ ನಾಲ್ಕು ತಿಂಗಳು, ಮೂರು ತಿಂಗಳು, ಐದು ತಿಂಗಳು ಹಿಂಗೆ ಬೆಳೆದಾಗ ಹಿಂಗೆ ಮಾಡಿಸ್ತಾ ಇರ್ತೀನಿ ಮೇಡಮ್.
ಹ್ಮ್ ಹಾ ಓಕೆ. ಹಾ, ಕೊಂಬುಗಳನ್ನ?
ಕೊಂಬು ಏನಿಲ್ಲ ಮೇಡಮ್ ಅವರೇ, ಇದನ್ನು ಮಾಡಿಸ್ತೀನಿ. ಒಂದು ಏನಾದ್ರು ಫಂಕ್ಷನ್ನು, ಜಾತ್ರೆ ಪಾತ್ರೆಗಳು ಅಲ್ಲಿ ಇಲ್ಲಿ ಹೋಗ್ಬೇಕಾದಾಗ ನಾ ಏನಾದ್ರು ಇದ್ದಾಗ ಇದನ್ನು ನಾನು ಈ ಥರ ಕೊಂಬು ಪಂಬು ಇವೆಲ್ಲ ರೆಡಿ ಮಾಡಿಸ್ಕೊಂತೀನಿ.
ಹ್ಮ್ ಹ್ಮ್ ಯಾವ ಜಾತ್ರೆಗೆ ಹೋಗ್ತೀರಾ ಹೆಚ್ಚಾಗಿ?
ಈ ವರ್ಷ ಇದಕ್ಕೆ ಕೆಂಗಲ್ಗೆ ಹೋಗಿದ್ದೆ, ಕೆಂಗಲ್ ಐನಗುಡಿ ಜಾತ್ರೆಗೆ, ಹನುಮಂತರ ಇದ್ರದ್ದು ಹತ್ರ.
ಹಾ. ಹ್ಮ್
ಕೆಂಗಲಲ್ಲಿ ಇದಕ್ಕೆ ಎರಡಕ್ಕೂ ಪೇಜ್ ಆಯಿತು, ಪೇಜ್ ಆಯಿತು.
ಪ್ರೈಸ್ ಆಯ್ತಾ? ಓಕೆ. ಹ್ಮ್
ಇಲ್ಲಿ ಅದು ಮುಗಿಸ್ಕೊಂಡು ಇಲ್ಲಿ ಮ ಕಬ್ಬಳಗೆ ಹೋದೆ ಮೇಡಮರೇ.
ಹಾ.
ಕಬ್ಬಳಮ್ಮನ ಜಾತ್ರೆ ಆಯಿತು.
ಹಾ.
ಅಲ್ಲಿ ಇದಕ್ಕೆ ಚಾಂಪಿಯನ್ನು ಚಾಂಪಿಯನ್ ಆಯಿತು ಈ ಊರಿಗೆ. ಅದಕ್ಕೆ ಹತ್ಗೂ ಮೂವತ್ತು ಗ್ರಾಮ್ ಬೆಳ್ಳಿ ಕೊಟ್ಟರು.
ಓಕೆ. ಹಾ.
ಇದಕ್ಕೆ ಐದು ಸಾವಿರ ರೂಪಾಯಿ ಒಂದು ಕಪ್ಪು, ಇದಕ್ಕೂ ಮೂವತ್ತು ಗ್ರಾಮ್ ಬೆಳ್ಳಿ ಕೊಟ್ಟರು.
ಹೌದಾ? ಓಕೆ. ಹಾ.
ಬೇಬಿ ಜಾತ್ರೆಲಿ ಹೋಗಿದ್ದೆ. ಬೇಬಿ ಜಾತ್ರೆಯಲ್ಲಿ ಮ ಇದಕ್ಕೆ ಮೂರು ಗ್ರಾಮ್ ಚಿನ್ನ ಕೊಟ್ಟಿದ್ದರು.
ಹ್ಮ್ ಹೌದಾ?
ಹಿಂಗೆ ಜಾತ್ರೆಗಳಲ್ಲಿ ಫಂಕ್ಷನ್ ಬಂದಾಗ ಅಲ್ಲಿ ಇಲ್ಲಿ ಜಾತ್ರೆಗಳಿಗೆ ಹಿಂಗೆ ಹೋಯ್ತೀನಿ, ಒಂದು ಕಾಯಸ್ಸು ಹೋಗ್ತೀನಿ.
ಹ್ಮ್ ಹೌದಾ, ಹೋಗ್ತೀರಾ? ಖುಷಿ ಜಾತ್ರೆಗಳಿಗೆ ಹೋಗೋದಕ್ಕೆ.
ಜಾತ್ರೆಗೆ ಹೋಗೋಕ್ಕೆ ಖುಷಿ.
ಹಾ.
ಆಮೇಲೆ ಮೆರವಣಿಗೆ ಎಲ್ಲ ಮಾಡಿಸಿದ್ದೀನಿ.
ಹೌದಾ? ಓಕೆ.
ಜಾತ್ರೆಗಳಲ್ಲಿ ಮೆರವಣಿಗೆಗಳೆಲ್ಲ ಮಾಡ್ತಾಯಿದ್ದೀನಿ.
ಹ್ಮ್ ಅಂದ್ರೆ ನಿಮ್ಮ ಹೆಸರು ಏನಂತ ಹೇಳಿದ್ರೆ ಗೊತ್ತಾಗತ್ತೆ ಜನಕ್ಕೆ?
ದಾಸಪ್ಪ ಅಂತ, ಹೋರಿಕಟ್ಟೆ ದಾಸಪ್ಪ ಅಂತ ಅಂದರೆ
ದಾಸಪ್ಪ. ಹ್ಮ್ ಹೋರಿ ಕಟ್ಟೋ ದಾಸಪ್ಪ ಅಂತಂದ್ರೆ ಹೋರಿ ಕಟ್ಟೋ ಫೀಲ್ಡ್ ಅಲ್ಲಿ ಸಾಮಾನ್ಯ ಗೊತ್ತಿರುತ್ತೆ ಅಂತ ಅನ್ಸುತ್ತೆ.
ಹಾಂ
ಸೊ ಅವ್ರ ಹೆಸರು ದಾಸಪ್ಪ ಅಂತ. ಆ, ಈಗ ನೀವು ಹೋರಿಗಳನ್ನ ತಗೋಬೇಕಾದ್ರೆ ಏನ್ ಸುಳಿಗಳೆಲ್ಲ ನೋಡ್ತೀರಾ ಹೇಗೆ?
ಹಾಂ ಎಲ್ಲ ನೋಡ್ತೀವಿ.
ಸುಳಿ ಶುದ್ಧ ಎಲ್ಲ ನೋಡಿ ಕಟ್ತೀರಾ?
ಹಾಂ ಹಾಂ ಸುಳಿ ಸುದ್ದ ಎಲ್ಲ ಪ್ರತಿಯೊಂದು ಗೊತ್ತಿದ್ರೆ ಅದರಲ್ಲಿ ಏಟು ಜೇಟೆಲ್ಲ ಎಲ್ಲ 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 ಪ್ರತಿಯೊಂದು ನೋಡ್ಕೊಂಡೇ ತರೋದು.
ಹ್ಮ್ ಹ್ಮ್ ಏನೇನ್ ಸುಳಿಗಳು ನೋಡ್ತೀರಾ?
ಇದು ಇಲ್ಲಿ ಬಂದರೆ ಕಾಡು ಸುಳಿ ಅಂತ ಇದು ತಪ್ಪು, ಇವು ಇದನ್ನು ಕಟ್ಟೋಂಗಿಲ್ಲ. ಇಲ್ಲಿಗೆ ಬಂದರೆ ಇದು ಪಾತಾಳಕ್ಕೆ ಬರ್ತದೆ, ಹಿಂದ್ಗಡೆ ಹೋದರೆ ಕೀಲ್ ಸುಳಿ, ಅದರಿಂದ ಆ ಕೀಲಿನಿಂದ ಹಿಂದ್ಗಡೆ ಹೋದರೆ ಪರಸುಳಿ ಬರ್ತದೆ. ಮತ್ತು ಇಲ್ಲೆಲ್ಲರೂ ಬಂದರೆ ಮುಕ್ಕಣ್ ಸುಳಿ ಬರ್ತದೆ, ಮುಕ್ಕಣ್ ಸುಳಿ, ಬಾಚಿಂಗ್ ಸುಳಿ ಇವೆಲ್ಲ ಬರ್ತವೆ ಮೇಡಮ್ ಅವರೇ. ಈ ಸಣ್ಕ ಸುಳಿ ಇವೆಲ್ಲ ಏನೂ ಇರೋಂಗಿಲ್ಲ. ಎಲ್ಲ ಶುದ್ಧವಾಗಿ ಈ ಕುತ್ತಿಗೆ ಪತ್ತಿಗೆ ಇವೆಲ್ಲ ಚೆನ್ನಾಗಿ ಹುಟ್ಟಿರಬೇಕು. ನಡ್ಗಟ್ಟು ಪಡ್ಗಟ್ಟಲ್ಲಿ ಇವೆಲ್ಲ ಚೆನ್ನಾಗಿ ಹುಟ್ಟಿದ್ರೆ ಹಿಂಗೆ ಕುತ್ತಿಗೆ ದಂಡ ತೊಟ್ಟಿರೋಕ್ಕಿಲ್ಲ. ಎಲ್ಲ ಸೀದಾಗೆ ಜಾತಿಲಿ ಚರ್ಮದಲ್ಲಿ ಇವೆಲ್ಲ ಚೆನ್ನಾಗಿದ್ದರೆ ಹೋರಿ ನಮ್ಮ ಮನಸ್ಸಿಗೆ ತೃಪ್ತಿಯಾಗಿ ನಾವು ತಡೆ ಹಿಡ್ಕೋಬೇಕು ಹೋರಿ ಅನ್ನಿಸ್ತ್ರೆ ಎಲ್ಲ ನೇರವಾಗಿದ್ದರೆ ಇದನ್ನು ಹೋರಿ ತಗೊಂಬತ್ತೀವಿ ಮೇಡಮ್ ಅವರೇ. ಇಲ್ಲ ಅಂದರೆ ನಾವು ಸುಮ್ಮನೆ ಯಾವ ಏನಾದ್ರು ಇರಲಿ ಅಂತ ತಗೊಂಬಂದ್ರೆ ಅದನ್ನು ಯಾರೂ ಕಾಸಿಂಗ್ ಮಾಡಿಸಲ್ಲ.
ಚೆನ್ನಾಗಿರಬೇಕು. ಇದನ್ನು ಆ ರೀತಿ ಎಲ್ಲ ಈ ಗೋಪುರ ಇವೆಲ್ಲ ಚೆನ್ನಾಗಿರಬೇಕು. ಬುರುಡು ಸ ಬುರುಡಲ್ಲಿ ಸಣ್ಣ ಬುರುಡಿ ಆಗಿರಬೇಕು ಹೋರಿ, ನೀಟಾಗಿ ಇರಬೇಕು. ಕಾಲು ನಾಲ್ಕು ಕಾಲು ಚೆನ್ನಾಗಿ ಹುಟ್ಟಿರಬೇಕು. ಈ ಈ ರೀತಿ ಹೋರಿ ಇದನ್ನೆಲ್ಲ ಪರೀಕ್ಷೆ ಮಾಡಿ ಹೋರಿ ತಗೊಂಬರ್ತೀವಿ ಮೇಡಮ್ ಅವರೇ.
ಓಕೆ. beejadahori ಕಟ್ಟೋರ್ಗೆ ಏನ್ ಹೇಳ್ತೀರಾ?
ಬೀಜದವ್ರಿಗೆ ಕಟ್ಟೋರಿಗೆ ಇನ್ನೇನಿಲ್ಲ, ಏನು ಹೇಳುವ ಏನಿಲ್ಲ ಮೇಡಮ್ ಅವರೇ.
ಹ್ಮ್.
ಅದನ್ನೇ ಇಷ್ಟೆಲ್ಲ ನಾವು ಹಿಂಗೆ ಹೇಳ್ಕೊಟ್ಟಿದ್ದೀನಿ. ಏನೂ ಇಲ್ಲ ಮೇಡಮ್ ಅವರೇ. ಬೀಜದವ್ರಿಗೆ ಕಟ್ಟೋರು ಅಂದರೆ ಅವ್ರ ಕಾಯಸ್ಸು, ಅವ್ರವ್ರ ಇದು ಅವ್ರವ್ರಿಗೆ ಅನ್ಸಕ್ಕೆ ಏನು ಅನಿಸ್ತದೆ ಅದರಂತೆ ಅವರು ಎಲ್ಲ ಇದು ಮಾಡ್ತಾರೆ.
ಸೊ ಹೇಗಿದೆ ಅಂಕಲ್ ಹೋರಿ ರ್ಯಾಶ್ ಇದೆಯಾ, ಹೇಗಿದೆ?
ಏನು ಅಂತೆ ರಾಶಿನೂ ಇಲ್ಲ.
ಹಾ
ದನ ಬಂದಾಗ ಒಂದು ಸ್ವಲ್ಪ ರಾಸಿಂಗ್ ಮಾಡ್ತದೆ, ಇದ್ದಂತೆ ಏನು ಅಂತೆ ರಾಸಿಂಗ್ ಏನು ಮಾಡಲ್ಲ, ಚೆನ್ನಾಗಿರ್ತದೆ.
ಹಾ ಹಾ ಹೌದಾ?
ಹಸು ಹಸು ಬಂದರೆ ಮತ್ತೆ ರಾಸು ಮಾಡುತ್ತೆ, ಅವಾಗ ಒಂದು ಸ್ವಲ್ಪ ರಾ ಭಾರಿ ಇದು ಮಾಡ್ತದೆ.
ಹಾ ಹಾ ಹಾ
ಇದ್ದಂತೆ ಏನು ಅಂತೆ ರಾಸೇನು ಮಾಡಲ್ಲ, ಪರವಾಗಿಲ್ಲ.
ಹ್ಮ್ ಹ್ಮ್ ಎಷ್ಟೆಲ್ಲಾಗಿದೆ?
ಇದು ಕಡೆ ಬಂದಿದೆ ಮೇಡಮ್ ಅವರೇ.
ಹೌದಾ?
ಹಾಂ, ಕಡೆ ಬಂದಿದೆ.
ಓಕೆ. ಹ್ಮ್. ಸೊ ತುಂಬಾ ಚೆನ್ನಾಗಿದೆ ಹೋರಿ. ಆ ನೋಡ್ತಾ ಇದ್ದೀರಲ್ಲ, ಕಡೆಗೆ ಒಂದು ಹೋರಿ ಇದೆ, ಬನ್ನಿ ಇದನ್ನ ನೋಡೋಣ. ಸೊ ಈ ಹೋರಿ ಎಲ್ಲಿಂದ ತಂದಿರೋದು ಅಂತ ಹೇಳಿದ್ರೆ?
ಇಲ್ಲಿ ಬಾರ್ಡ್ರ್ ಹತ್ರನೇ ಹಿರೇಹೊಣದೊಡ್ಡಿ ಅಂತ ಸೊಂಬಣ್ಣ ಹತ್ರ ತಂದೆ ಇದನ್ನು.
ಹೌದಾ? ಇದೆಷ್ಟೆಲ್ಲಾಗಿದೆ?
ಇದು ಕಡೆಗೆ ಬಂದಿದೆ ಇವಾಗ, ಬ ಇದು ಕಡೆಗೆ ಬಂದಿದೆ.
ಹೌದಾ? ಓಕೆ. ಸೊ ಇದನ್ನು ಕೂಡ ಕ್ರಾಸಿಂಗ್ ಮಾಡಿಸ್ತಾ ಇದ್ದೀರಾ?
ಇದು ಇವಾಗ ಹಾಂ, ಇದನ್ನು ಕಾಸಿಂಗ್ ಮಾಡಿಸ್ತಾ ಇದ್ದೀನಿ.
ಹ್ಮ್.
ಇದು ಕಾಸಿಂಗ್ ಅಂತಲೇ ತಗೊಂಬಂದಿರೋದು.
ಓಕೆ. ಹ್ಮ್. ಸೊ ಹೋರಿಗಳಂತೂ ತುಂಬಾ ಚೆನ್ನಾಗಿದೆ. ಆ, ಇದು ಕೊಟ್ಟಿರುವಂತಹ ಕರುಗಳು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಆ ಕರುಗಳನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಆ ಮತ್ತೆ ಇನ್ನೇನ್ ಅಂಕಲ್ ಹೇಳಿ.
ಬಾರ್ಡ್ರ್ ಹತ್ರ ಹಿರೇಹೊಣದೊಡ್ಡಿ ಸೊಂಬಣ್ಣ ಹತ್ರ ಅಂತ ಇದನ್ನು ಕಾಸಿಂಗಿ ಅಂತಲೇ ತಗೊಂಬಂದೆ. ಕಡೆಯಿಂದ ಅಲ್ಲಿ ಇಲ್ಲಿ ಎಲ್ಲ ದನ ಬರ್ತಾ ಇದ್ದು.
ಹ್ಮ್
ಈಗ ನಮ್ಮ ಅಕ್ಕಪಕ್ಕ ಹಳ್ಳಿವು ಇವೆಲ್ಲ ಒಂದಿನ ಬಂದಿನ ಎರಡು ಮೂರು ಬಂದ್ಬಿಡ್ತೇವೆ, ನಾಲ್ಕು ಬಂದ್ಬಿಡ್ತೇವೆ.
ಹ್ಮ್
ಒಂದೇ ಓರಿ ಏನನ್ನೋದಕ್ಕೋಸ್ಕರ ಎರಡು ಓರಿ ಇರಲಿ ಅನ್ನೋ ಕಾಯಸ್ಕೋಸ್ಕರ ಇದನ್ನು ತಗೊಂಬಂದು ಒಂಬತ್ತು ತಿಂಗಳಾಯಿತು.
ಒಂದು ಬೀಜದ ಹೋರಿಯನ್ನ ಕಟ್ಟೋದೇ ಸುಧಾರಿಸೋದೇ ಕಷ್ಟ ಅಂತ ಹೇಳ್ತಾರೆ.
ಹಾಂ,
ಅದ್ರಲ್ಲಿ ಎರಡನ್ನ ಕಟ್ಟಿ ಸುಧಾರಿಸ್ತಾ ಇದ್ದೀರಾ. ಆ ಇಂಥ ಕಷ್ಟದಲ್ಲೂ ಕೂಡ ನೋಡ್ಕೊಂಡು ಸುಧಾರಿಸ್ಕೊಂತ ಇದ್ದೀರಾ.
ಹೌದು ಮೇಡಮ್ ಅವರೇ. ಹಾಂ, ಇಂಥ ಕಷ್ಟದಲ್ಲೇ ಇದನ್ನೆಲ್ಲ ಮಾಡ್ತಾಯಿದ್ದೀನಿ ಮೇಡಮ್ ಅವರೇ.
ಆ, ಹೌದು. ಹ್ಮ್. ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ?
ಇನ್ನೇನಿಲ್ಲ ಮೇಡಮ್ ಅವರೇ, ಎಷ್ಟು ನಮಗೆ ಅನುಭವ ಇತ್ತು ಅಷ್ಟು ಹೇಳಿದ್ದೀನಿ.
ಹ್ಮ್. ಹೇಳಿ, ನಿಮ್ಮ ಅನುಭವ ಹೇಳಿ, ಇಷ್ಟು ದಿನದ ಹತ್ತು ವರ್ಷದ ಅನುಭವ ಹೇಳಿ. ಯಾವತ್ ಹಾ
ಏನೋ ಇದನ್ನ ಕಟ್ಟಬೇಕು ಅಂತ ಅನ್ನಿಸ್ತು ಮೇಡಮ್ ಅವರೇ.
ಹ್ಮ್
ನಾವು ಈ ಸಣ್ಣ ಪುಟ್ಟ ಹಿಂಗೆ ಒಂದು ತಗೊಂಬರೋದು ಒಂದು ಸಾವಿರ ಎರಡು ಸಾವಿರ ಈ ಕರಂಬ ಇಂಥ ಸಣ್ಣ ಪುಟ್ಟ ಕರುಗಳು ಮಾರ್ಕೊಂಡು ಹಿಂಗೆ ವ್ಯವಸ್ಥೆ ಮಾಡ್ತಾಯಿದ್ದು.
ಹ್ಮ್
ನಾವು ಏನೋ ಇದನ್ನು ನನಗೆ ಹೋರಿ ಕಟ್ಟಬೇಕಲ್ಲ ಅಂತ ಇದು ಮನಸ್ಸಿನೊಳಗಡೆ ಬಂತು.
ಹ್ಮ್
ಇದನ್ನು ವ್ಯವಸ್ಥೆ ಮಾಡಿದು ಮಾಡಿ ತಕೊಂಬಂದು ನಾವು ಕಟ್ಟಿ ಅವಾಗಿಂದ ಸಾಕಿ ಇದನ್ನು ಹಿಂಗೆ ಬೆಳೆಸ್ಬೇಕಲ್ಲ ಅನ್ನೋದನ್ನ ಇರೋವರೆಗೂ ಇದನ್ನು ಬೆಳೆಸ್ಬೇಕಲ್ಲ ಅನ್ನೋದು ಒಂದು ಕಾಯಸದಷ್ಟೇ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ಅದರಿಂದ ಇಲ್ಲ ಅದಕ್ಕಾಗ್ಬೋದು, ಸಂಪಾದನೆ ಆಯ್ತದೋ ಇಲ್ಲ ಲಾ ಲಾಸ್ ಆಯ್ತದೋ ಇದು ಮುಂದಿನ ಇದು.
ಹ್ಮ್ ಹ್ಮ್
ಆದರೆ ಏನೋ ಅಂದರೆ hallikar ತಳಿ ಉಳಿಸ್ಬೇಕು ಅನ್ನೋದು ಒಂದು ಇದಕ್ಕೋಸ್ಕರವಾಗಿ ಇದನ್ನು ಏನೋ ಒಂದು ಒಂದು ಅಲ್ಪ ಸ್ವಲ್ಪ ಜನಕ್ಕೆ ಒಂದು ಸ್ವಲ್ಪ ಏನೋ ಸ ಇದಾಯ್ತದೆ.
ಹ್ಮ್ ಹ್ಮ್ ಉಳಿಸ್ಬೇಕು ಅಂತ. ಹ್ಮ್ ಹ್ಮ್
ಈ ಹೊರ ಹೊರಗಡೆ ಎಲ್ಲ ದನ ಅವು ಇವು ಹೋಯ್ತವೆ, ಏನೋ ಏನೋ ಅನ್ನೋದು ಒಂದು ಹೆಸರು ಅನ್ನೋದಕ್ಕೆ.
ಹ್ಮ್ ಹೆಸರು ಹಾ ಮಕ್ಕಳಿಗೆ ಇಷ್ಟ ಇದೆಯಾ?
ಮಗನಿಗೆ ಒಬ್ಬ ದೊಡ್ಡ ಮಗನಿಗೆ ಭಾರಿ ಇಷ್ಟ. ಅವನೇ ಎಲ್ಲ ಎಲ್ಲ ಅವನೇ ಪ್ರತಿಯೊಂದು ಇದ್ರ ಸೇವೆ ಮಾಡ್ತಾರ ಅವನೇ.
ಇಷ್ಟ ಇದೆ. ಹ್ಮ್ ಹೌದಾ? ಓಕೆ. ಹಾ ಹ್ಮ್ ಸೊ ಖಂಡಿತವಾಗ್ಲೂ ಒಂದ್ ಖುಷಿ ಅಂತ ಅನ್ಸುತ್ತೆ.
ಹಾಂ, ಅದು ಇದ್ರ ಸೇವೆ ಮಾಡ್ತಾರೆ ದೊಡ್ಡ ಮಗ.
ಏನಂತಂದ್ರೆ ಒಂದ್ ತಳಿಯನ್ನ ಉಳಿಸ್ಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ಎಷ್ಟೇ ಕಷ್ಟ ಇದ್ರೂ ಕೂಡ ಒಂದು ಹೋರಿಗಳನ್ನ ಸಾಕ್ತಾ ಇದ್ದಾರೆ, ಕ್ರಾಸಿಂಗ್ ಕೂಡ ಮಾಡಿಸ್ತಾ ಇದ್ದಾರೆ.
ಹ್ಞೂ ಹಾಂ,
ತುಂಬಾ ಖುಷಿ ಆಗುತ್ತೆ. ಸೊ ಈಗ ಹೋರಿಗಳನ್ನ ನೋಡಿದೀರಾ. ಸೊ ಈ ಹೋರಿಗೆ ಹುಟ್ಟಿರುವಂತಹ ಕರುಗಳು ಇವ್ರ ಮನೆಯಲ್ಲೇ ಇದೆ. ಕರು ಆ ಕಡೆ ಕಟ್ಟಿದ್ದಾರೆ. ಇಲ್ಲಿರುವಂತಹ ಹೋರಿಗೆ ಹುಟ್ಟಿರುವಂತಹ ಹೆಸರಿಟ್ಟಿಲ್ವಾ ನೀವು?
ಇಲ್ಲ, ಏನು ಹೆಸರು ಇಟ್ಟಿಲ್ಲ. ಅದು ಬಾಡ್ರೋರಿ, ಬಾಡ್ರೋರಿ ಅಂತ ಹೆಸರು.
ಸೊ ಹೋರಿಗೆ ಯಾವ್ದೇ ರೀತಿಯಾದ ಬಾರ್ಡರ್ ಹೋರಿ ಅಂತ ಕರೀತಾರೆ. ಸೊ ಬಾರ್ಡರ್ ಇಂದ ತಂದಿರೋದ್ರಿಂದ.
ಹ್ಞೂ, ಬಾಡ್ರೋರಿ.
ಸೊ ಈ ಹೋರಿಗೆ ಹುಟ್ಟಿರುವಂತಹ ಕರು ಇವ್ರ ಮನೆಯಲ್ಲೇ ಇದೆ. ಸೊ ಬನ್ನಿ ಆ ಕರುನ ತೋರಿಸ್ತೀನಿ ಹೇಗಿದೆ ಅಂತ. ಬನ್ನಿ ಅಂಕಲ್. ಸೊ ಕೋಳಿಗಳೆಲ್ಲ ಸಾಕಿದೀರಾ? ಎಷ್ಟಿದೆ ನಾಟಿ ಕೋಳಿಗಳು?
ಹಾಂ, ಕೋಳಿ ಏ ಒಂದೆರಡು ಮೂರು ಸಾಕಿದ್ದಾರೆ ಮೇಡಮ್ರೆ.
ಒಂದೆರಡು ಮೂರು ಸಾಕಿದ್ದೀರಾ. ಸೊ ಇದು ಓರ್ಗರನ ಓರ್ಗರನೇ ಹುಟ್ಟಿದೆ.
ಹಾಂ, ಊರ್ಗರೇನೆ ಮೇಡಮ್ರೆ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಏನು ಅಂತಂದ್ರೆ ನೀವ್ ಆಗ್ಲೇ ತೋರ್ಸಿದ್ನಲ್ಲ ನಾನು. ಸೊ ಆ ಓರಿಗೆ ಹುಟ್ಟಿರುವಂತಹ ಕರು ಇದು.
ಹಾಂ, ಬಾಡ್ರೋರಿ ಇದೆ ನಮ್ಮ ಮನೇಲಿ.
ಹಾ ಹಾ ಬಾರ್ಡರ್ ಓರಿಗೆ ಹುಟ್ಟಿರುವಂತಹ ಕರು ಇದು.
ಬಾಡ್ರೋರಿಗೆ ಹುಟ್ಟುತ್ತೆ ಇದು.
ಎಷ್ಟೆಲ್ಲಾಗಿದೆ ಇದು?
ಇನ್ನೂ ಅಲ್ಲಾಗಿಲ್ಲ, ಈಗ ಹಾಲು ಹಾಲು ಹಲ್ಲಿನ ಕರ ಇದು.
ಸೊ ಸಿಕ್ಕಾಪಟ್ಟೆ ಹೈಟ್ ಇದೆ.
ಇದು ಒಂದು ವರ್ಷದ ಮೇಲೆ ಒಂದು ಎರಡು ತಿಂಗಳಾಗಿದೆ.
ಹ್ಮ್ ಓಕೆ. ಯಾರು ಕೇಳಿಲ್ವಾ ಕರುನ?
ಇದು ಕೇಳ್ತಾವ್ರೆ ಮೇಡಮರೇ.
ಹಾ, ಎಷ್ಟು ಹೇಳ್ತಿದ್ದೀರಾ ರೇಟು?
ನಾನು ಒಂದು ಮೂ ಒಂದು ಮೂವತ್ತು ಹೇಳ್ತಾ ಇದ್ದೀನಿ.
ಹೌದಾ? ಇದು ಕೂಟ ಹಾಕಿದ್ದೀರಾ, ಸಿಂಗಲ್ ಇಟ್ಟಿದ್ದೀರಾ?
ಇಲ್ಲ, ಸಿಂಗಲ್ ಸಿಂಗಲ್ ಇದೆ.
ಸಿಂಗಲ್ ಸಿಂಗಲ್ ಇದೆ.
ಹಾಂ, ಸಿಂಗಲ್ ಇದೆ.
ಸೊ ಒಂದು ಲಕ್ಷ ಮೂವತ್ ಸಾವಿರ ಹೇಳ್ತಾ ಇದಾರಂತೆ. ಸೊ ಇವ್ರ ಮನೇಲಿ ಇರುವಂತಹ ಒಂದು ಹೋರಿಗೆನೆ ಹುಟ್ಟಿರುವಂತಹ ಕರು ಇದು, ಓರ್ಗರು ಇದು. ಸೊ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಎಷ್ಟ್ ಈಗ ನಿಮ್ಮ ಮನೆಯಲ್ಲೇ ಇದೆ ಕರು ಇದು?
ಏ ನಮ್ಮ ಮನೇಲೇ ಇದೆ ಇದು.
ಹ್ಮ್
ಹಸು ಕರ ತಂದಿದೆ, ನಮ್ಮೂರಿನೇ ಬಿಟ್ಟಿತ್ತು ಹಸು ಕ.
ಹ್ಮ್ ಮಾರ್ತೀರಾ ಇಟ್ಕೊಳ್ತೀರಾ?
ಇಲ್ಲ, ಇದನ್ನು ಬಂದರೆ ಮಾರ್ತೀನಿ ಇದನ್ನು.
ಹೌದಾ? ಹ್ಮ್ ಓಕೆ.
ಮಾರ್ತೀನಿ ಇದನ್ನು.
ಹೇಗ್ ನೋಡ್ಕೊಳ್ತೀರಾ ಕರುಗಳಿಗೆಲ್ಲ, ಏನ್ ಕೊಡ್ತೀರಾ?
ಇವೆಲ್ಲ ಮಾಮೂಲಿ ಸ ಮೇಡಮ್ರೇ, ಇದನ್ನ ಮಕ್ಕಳಿಗೆ ನಾವು ಯಾವ ರೀತಿ ನೋಡ್ತೀವಿ ಆ ರೀತಿ ಸಾಕಬೇಕು ಇದನ್ನು.
ಹ್ಮ್
ಇವಕ್ಕೆ ಸೊ ಅವಕ್ಕೆ ಹಾಕ್ದಂಗೆ ದಪ್ಪ ದರ ಏನು ಬಿಸಾಕಂಥ ಪರಿಸ್ಥಿತಿ ಏನಿಲ್ಲ ಅವಕ್ಕೆ.
ಹ್ಮ್
ಇವಕ್ಕೆಲ್ಲ ಸಣ್ಣ ಗರುಗಳಲ್ಲಿ ಹಾಲು ಇರಬೇಕು, ಒಳ್ಳೊಳ್ಳೆ ತಿಂಡಿ ಹಾಕಬೇಕು.
ಹ್ಮ್ ಹ್ಮ್
ಆ ರೀತಿ ನೋಡಿ ಇವನ್ನ ಸಾಕಾಣಿಕೆ ಮಾಡಬೇಕು ಕರುಗಳ.
ಹ್ಮ್
ಎಲ್ಲ ಮನೆ ಇದು ಹಸ ಕರ ನಮ್ಮೂರಿನೇ ಬಿಟ್ಟಿದೆ ಇದು ಹೊರಗಡೆಯಿಂದ ಹಸ ಕರ ಇದು ತಾಯಿ ಇದನ್ನು ತಗೊಂಬಂದಿದೆ ಸಣ್ಣ ಗರಿನಲ್ಲಿ.
ಹ್ಮ್ ಹೌದಾ? ಓಕೆ. ಇದು ಹಸು ಇದೆಯಾ ನಿಮ್ಮ ಮನೇಲಿ ಈಗ?
ಇಲ್ಲ, ಇದ್ರ ತಾಯಿ ಕೊಟ್ಬಿಟ್ಟೆ.
ಕೊಟ್ಬಿಟ್ರಾ?
ಇದ್ರ ತಾಯಿ ಕೊಟ್ಬಿಟ್ಟೆ.
ಹ್ಮ್ ಸೊ ಮಗ ದೊಡ್ಡ ಮಗನಾ?
ಹಾಂ, ದೊಡ್ಡ ಮಗ.
ಸೊ ಹೆಂಗೆ ನಿಂಗೆ ಇಂಟ್ರೆಸ್ಟಾ ಜಾಸ್ತಿ ಹೋರಿಗಳು ಅಂತಂದ್ರೆ?
ಜೋರಾಗಿ ಮಾತಾಡ್ಬೇಕು.
ಏನಿಲ್ಲ ಮೇಡಮ್ ಅವ್ರೆ, ಸುಮಾರಾಗಿ.
ಸುಮಾರಾಗ
ಹ್ಞೂ.
ಇಲ್ಲ ಇಲ್ಲ,
ಅಂದ್ರೆ ಜಾಸ್ತಿ ಅಂದ್ರೆ ಹೆಂಗೆ?
ಏನು
ಏ ಹೋರಿ ಅಂದರೆ ಇಷ್ಟ.
ಸುಮಾರಾಗಿ ಅಂದ್ರೆ ಹೆಂಗೆ, ಜಾಸ್ತಿ ಅಂದ್ರೆ ಹೆಂಗೆ?
ಜಾಸ್ತಿ ಅಂದರೆ ನಿನ್ನ ಬರಬೇಕು, ನಿನ್ನ ಬರಬೇಕು ಸುಮಾರು.
ಆ ಇನ್ನ ಬರ್ಬೇಕಾ? ಅಂದ್ರೆ ಈಗ ಸುಮಾರಾಗಿದೆ.
ಹ್ಞೂ.
ಸೊ ಇನ್ನೂ ಬರ್ಬೇಕು ಹಂಗಾದ್ರೆ ಜಾಸ್ತಿ ನಿಂಗೆ ಇಂಟ್ರೆಸ್ಟ್ ಇನ್ನೂ ಬರ್ಬೇಕಾ? ಯಾವ ರೀತಿ ಇನ್ನೂ ಜಾಸ್ತಿ ಅಂದ್ರೆ?
ಇನ್ನು ಅಂದರೆ ನಿನ್ನ ಕಟ್ಕೋಬೇಕು ದನನ. ನಿನ್ನ ಅಂದರೆ
ಹಾ, ಸೊ ಇನ್ನು ದಾನ ಜಾಸ್ತಿ ಕಟ್ಟಿದ್ರೆ ಜಾಸ್ತಿ ಇಂಟ್ರೆಸ್ಟ್ ಅಂತ ಅವನ ಪ್ರಕಾರ. ಸೊ ಹೇಗ್ ನೋಡ್ಕೊಳ್ತಾ ಇದೀಯಾ ನೀನು ಹೋರಿಗಳನ್ನೆಲ್ಲ?
ಚೆನ್ನಾಗಿ ನೋಡ್ಕೊತೀನಿ ಮೇಡಮ್.
ಚೆನ್ನಾಗಿ ನೋಡ್ಕೊಳ್ತಾ ಇದೀಯಾ. ಸೊ ನೀನೇನೆಲ್ಲ ಮೇಂಟೈನ್ ಮಾಡ್ತಾ ಇರೋದು ಇಲ್ಲೆಲ್ಲ?
ಹಾಂ,
ಸೊ ಕ್ರಾಸಿಂಗ್ಗೆ ಕ್ರಾಸಿಂಗ್ಗೆ ಹಸುಗಳೆಲ್ಲ ಬಂದ್ರೆ ನೀನೇ ಮೇಂಟೈನ್ ಮಾಡ್ತೀಯಾ ಇಲ್ಲೆಲ್ಲಾನು?
ಕ್ರಾಸಿಂಗ್. ಹಾಂ, ಹೌದು ಹೌದು ಮೇಡಮವ್ರೆ.
ಸೊ ಪ್ರಾಕ್ಟೀಸ್ ಇದೆ ಚೆನ್ನಾಗಿ.
ಹಾಂ.
ಸೊ ಎಲ್ಲೆಲ್ಲಿಂದ ಬರ್ತಾರೆ ತುಂಬಾ ಜನ ಎಲ್ಲ?
ಮೈಸೂರು, ಮಂಡ್ಯ, ಮಳವಳ್ಳಿ, ಕಿರುಗಾಲು ಅಲ್ಲಿಂದ ದೂರದಿಂದ ಬರ್ತಾರೆ ಮೇಡಮವ್ರೆ.
ಹ್ಮ್ ಹ್ಮ್ ಸೊ ಆ ಭಾಗದಿಂದ ಬರ್ತಾರೆ.
ಹ್ಞೂ.
ಈ ಈ ಕಡೆ ಭಾಗದಿಂದೆಲ್ಲ?
ಈಚಿನ ಭಾಗದಿಂದ ರಾಮನಗರ, ತೆಂಗಿನಕಲ್ಲು, ಈ ಕಡೆ ಅನ್ನಾಪುರ ಅಲ್ಲಿ.
ಹ್ಮ್ ಹಾ, ಈ ಕಡೆಯಿಂದನೂ ಬರ್ತಾರೆ ಜನ ಎಲ್ಲ.
ಹ್ಞೂ, ಅಲ್ಲಿಂದ ಅಲ್ಲಿಂದನೂ ಬರ್ತಾರೆ.
ಸೊ ಎಲ್ಲಾ ಕರೆಗಳು ಕೂಡ ಚೆನ್ನಾಗಿ ಹುಟ್ಟಿದೆ.
ಎಲ್ಲ ಕಡೆಯಿಂದ
ಹ್ಞೂ.
ಹ್ಮ್ ಹ್ಮ್
ಬರ್ತವೆ. ಆನೆಕಲ್ಲು, ಈ ಕಡೆ ಕಗ್ಗಲಿಪುರ ಈ ಸೈಡೆಲ್ಲ ಬರ್ತವೆ, ಈ ಕಡೆ ಚನ್ನಪಟ್ಟಣ ಸೈಡೆಲ್ಲ ಬರ್ತವೆ, ಈ ಕಡೆ ಮೈಸೂರು, ಮಳವಳ್ಳಿ, ಮಂಡ್ಯ, ಬನ್ನೂರು, ಸಿಹಳ್ಳಿ ಈ ಸೈಡೆಲ್ಲ ಬರ್ತವೆ.
ಹ್ಮ್ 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 ಹ್ಮ್
ಪಾಂಡವಪುರದಿಂದ ಪಾಂಡವಪುರ ತಾಲೂಕು ಬರ್ತವೆ.
ಹ್ಮ್ ಸಾಕಷ್ಟು ಜನ ಬರ್ತಾರೆ.
ಸಾಕಷ್ಟು ಜನ ಏನೋ ಅವರಲ್ಲಿ ಕಾಯಸ್ಸು ಯಾರಿಗೆ ಅದನ್ನು ಕಾಸಿಂಗ್ ಮಾಡಿಸ್ಬೇಕು ಅನ್ನೋದು ಅವರಲ್ಲಿ ಇರ್ತದೆ.
ಹ್ಮ್
ಆ ಊರಿನ ನೋಡಿದವರು ಅದನ್ನು ಅದ ಕಾಸಿಂಗ್ ಮಾಡಿಸ್ಬೇಕಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರಾಗೆ ನಮ್ಮ ಮನೇಲಿ ಏನೋ ಅಂಥದ್ದೊಂದು ಕರ ಹುಟ್ಟತ್ತೇನೋ ಅನ್ನೋದೊಂದು ಆಸೆಗೋಸ್ಕರ ಅವರು ಅವರು ಅಲ್ಲಿಂದ ಹಾಕ್ಕೊಂಬರ್ತಾರೆ, ಮೇಡಮರಲ್ಲೆಲ್ಲ ಹಾಕ್ಕೊಂಬರ್ತಾರೆ.
ಹಾ ಹಾ ಹ್ಮ್ ಹ್ಮ್ ಓಕೆ, ಸೊ ಖಂಡಿತ ಖುಷಿ ಆಯ್ತು ನಿಮ್ಮನ್ನ ಭೇಟಿಯಾಗಿ. ಏನಂತಂದ್ರೆ ಇವತ್ತು ತುಂಬಾ ಬೇಗ ಬಂದಿದೀವಿ, ಮಾರ್ನಿಂಗೇ ಬಂದು ಶೂಟ್ ಮಾಡ್ತಾ ಇದೀವಿ ಇಲ್ಲಿ. ಸೊ ಈ ಹೋರಿಗಳನ್ನ ನೋಡಿ ಅಂತೂ ತುಂಬಾ ಖುಷಿ ಆಯ್ತು. ಸೊ ಈಗ ನೀವಿಲ್ಲಿ ನೋಡ್ತಾ ಇರೋದು ಏನಂತಂದ್ರೆ ಇಲ್ಲಿರುವಂತಹ ಇವ್ರ ಮನೇಲಿರುವಂತಹ ಹೋರಿಗೆನೆ ಹುಟ್ಟಿರುವಂತಹ ಕರು. ಈ ಕಡೆಗೆ ಹಸುಗಳಿದೆ.
ಹಸುಗಳು ಅದು ಕ್ರಾಸಿಂಗ್ ಅಂತ ನಾಟಿ ಹಸುಗಳು ಇವು, ಅದು ಹೆಣ್ಣು ಹಸುಗಳು.
ಹಾ, ನಾಟಿ ಹಸುಗಳು. ಎಷ್ಟಲ್ಲಾಗಿದೆ ಅಂಕಲ್ ಇವು?
ಇವು ಎಲ್ಲ ವಯಸ್ಸ ಸಮಯಸ ಇವಕ್ಕೂ ಹಸುಗಳಿಗೆ.
ಹಾ,
ಹಾಂ, ಇವು ಹಸುಗಳಿಗೆ ಸಮಯ.
ಇರುವಂತಹ ಹಸುಗಳ ಬಗ್ಗೆ ಹೇಳಿ.
ಈ ಹಸುಗಳು ಹೆಣ್ಣು ಹಸುಗಳು.
ಹ್ಮ್
ಇದು ಇದ್ರ ಮಗನೇ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೊಟ್ಟಿತ್ತು. ಇದನ್ನು ಇದ್ರ ಮಗನೇ ಕೊಟ್ಟಿತ್ತು ಒಂದು ಲಕ್ಷದ ಎಪ್ಪತ್ತಾರು ಸಾವಿರಕ್ಕೆ.
ಓಕೆ.
ಇದು ಮನೇಲಿ ಇರೋಂಥ hallikar ನಾಟಿ ಹಸುಗಳು, ಹೆಣ್ಣು ಹಸುಗಳು.
ಹ್ಮ್ ಹ್ಮ್ ಹ್ಮ್
ಏನೋ ನಮ್ಮ ಮನೇಲಿ ಹಾಲುಗೆ ಮತ್ತು ಹಿಂಗೆ ಕಾಪಿಗೆ ಅತ್ತಿಗೆ ಇತ್ತಿಗೆ ಬೇಕಲ್ಲ ಅನ್ನೋದಕ್ಕೋಸ್ಕರ ಒಂದೇರು ಹಸು ಹೆಣ್ಣು ಹಸುಗಳು ಮಡಿಕೊಂಡಿದ್ದೀನಿ.
ಹ್ಮ್ ಹ್ಮ್
ಇವು ಒಂದೇರು ಹೋರಿಗಳು, ಇದೊಂದು ಕರು, ಇಷ್ಟು ಇದೆ.
ಹ್ಮ್ ಹ್ಮ್
ಇವು ಮನೇಲಿ ಅದು ಇದು ಸಣ್ಣ ಪುಟ್ಟ ಕೆಲಸ ಕಾರ್ಯಕ್ಕೆ ಓಕೆ ಓಕೆ ಅಂತ ನಾವು ಹಸುಗಳ್ನ ಉಪಯೋಗಿಸ್ಕೊಂಡು ಮಡಿಕೊಂಡಿದ್ದೀನಿ ಮೇಡಮರೇ.
ಹ್ಮ್ ಉಪಯೋಗಿಸ್ತೀರಾ ಹಸುಗಳನ್ನ? ಹ್ಮ್
ಏನೋ ಇದು hallikarನ ಇದು ದನಿನಲ್ಲಿ ನಮಗೆ ನನಗೆ ನಮ್ಮ ಚಿಕ್ಕಂದಿಂದಲೂ ನನಗೆ ಇವುದು ಭಾರಿ ಇಷ್ಟ ದನ ಕಂಡ್ರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಇದೇ ಇವ್ರದ್ದೇ ಜೀವನ ನಮಗೆ.
ಹ್ಮ್
ಇಲ್ಲ, ನಮಗೆ ಇದ್ರದ್ದೇ ಜೀವನ. ಏನೋ ನಾವು ಚಿಕ್ಕ ಹುಡುಗರಿಂದ ನಮಗೆ ಇದನ್ನೇ ಪಾಠ ಕೊಟ್ಬಿಟ್ಟವ್ರೆ.
ಹ್ಮ್
ನಾನು ಆದರೆ ಇದನ್ನೇ ನಾನು ಇವನ್ನೇ ಸಾಕ್ಕೊಂಡು ಇವ್ ಇವರಲ್ಲೇ ನಾನು ಇದು ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಏನೇ ಕಷ್ಟ ಆಗಲಿ, ಏನೇ ಇದಾಗಿರಲಿ.
ಹ್ಮ್
ಅದೇ ಇವಾಗ ನನ್ನ ದೊಡ್ಡ ಮಗನೂ ಅವನಿಗೂ ಇದನ್ನೇ ಇವ್ರನ್ನೇ ಇಷ್ಟ ಬಿದ್ದು ಅವನು ಇವನೇ ಸಹ ಮಾಡ್ತಾವನೆ ನನ್ನ ರೀತಿನೇ.
ಹ್ಮ್ ಓಕೆ, ಬನ್ನಿ. ಸೊ ಕುರಿಗಳು ಸಾಕಿದ್ದೀರಾ? ಏನ್ ಕುರಿಗಳು ಅಂಕಲ್ ಇವು?
ಮಾಮೂಲಿ ನಮ್ಮ ನಾಟಿ ಕುರಿನೇ ಇದು, ನಾಟಿ ಕುರಿನೇ ಇದು.
ನಾಟಿ ಕುರಿನೇನಾ? ಎಷ್ಟಿದೆ ಒಟ್ಟು ಕುರಿಗಳೆಲ್ಲ?
ಎಲ್ಲ ಒಂದು ಐ ಒಂದು ಐವತ್ತಿದೆ ಮೇಡಮರೇ.
ಅಲ್ಲಿ ಹತ್ರ ಹೋಗ್ತಾ ಬನ್ನಿ. ಹಾ, ಐವತ್ತು ಕುರಿ.
ಹಾಂ, ಒಂದು ಹೊರಗಡೆ ಬೈಲಲ್ಲೆಲ್ಲ ಹೊರ್ಗಡೆ ಬ ಇತ್ತಲ್ಲ ಬೈಲು, ಎಲ್ಲೆಲ್ಲಿ ಬೈಲದೆ ಭೂಮಿ ಹತ್ರ ಹೊಡ್ಕೊಂಡು ಹೋಗ್ತೀವಿ.
ಮೇಯ್ಸೋದಕ್ಕೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ತೀರಾ? ಹ್ಮ್ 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 ಹ್ಮ್
ನಾನು ನನ್ನ ಚಿಕ್ಕ ಮಗ ಇಬ್ಬರು ಹೋಗ್ತೀವಿ.
ಹ್ಮ್
ಇಬ್ಬರು ಹೋಗಿ ಮತ್ತು ಇದನ್ನು ನಾವು ಸಾಯಂಕಾಲ ಆರು ಗಂಟೆ ಆರೂವರೆ ಗಂಟೆ ಮೇಯ್ಸ್ಕೊಂಬತ್ತೀವಿ.
ಹ್ಮ್ ಹ್ಮ್ ಹ್ಮ್
ಹನ್ನೊಂದು ಗಂಟೆಗೆ ಹೋದರೆ ಹಾಂ ಇದನ್ನು ಅವೆಲ್ಲ ಮೇಯ್ಸ್ಕೊಂಬತ್ತೀವಿ.
ಹೌದಾ? ಓಕೆ.
ಸ ಇವು ನಾವು ಹನ್ನೊಂದು ಗಂಟೆಗೆ ಬಿಟ್ಕೊಂಡು ಹೋದರೆ ಮತ್ತು ಆರು ಗಂಟೆ, ಆರೂವರೆ, ಆರು ಮುಕ್ಕಾಲು ಹಿಂಗೆ ಮೇಯ್ಸ್ಕೊಂಡು ನಾವು ಮನೆಗೆ ಬರ್ತೀವಿ ಮೇಡಮ್, ಮನೆಗೆ ಬರ್ತೀವಿ ಮೇಡಮರೇ.
ಹ್ಮ್ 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 ಮನೆಗೆ ಬರ್ತೀರಾ? ಹ್ಮ್ ಸೊ ಓಕೆ. ಸೊ ಜೀವನ ಈ ರೀತಿ ಸಾಗಿಸ್ತಾ ಇದ್ದೀರಾ, ಕುರಿಗಳು ಹೋರಿಗಳನ್ನ ಸಾಕೊಂಡು.
ಹಾಂ, ಸಾಕ್ಕೊಂಡು ಇದನ್ನಲ್ಲಿ ನಾವು ಏನೋ ಜೀವನ ಮಾಡಬೇಕಲ್ಲ ಅನ್ನೋದನ್ನು ಇವೆಲ್ಲ ಹಿಂಗೆ.
ಹ್ಮ್ ಸೊ ಮನೆ ನೀವು ಇಲ್ಲೇ ಕಟ್ಕೊಂಡಿರೋದಾ ಇದು?
ಹಾಂ, ಇದೇ ಮನೆ ನಮ್ಮದು ಮೇಡಮರೇ, ಇಲ್ಲೇ ಕಟ್ಕೊಂಡಿರೋದು.
ಹ್ಮ್ ಓಕೆ. ತೋಟದಲ್ಲಿ ಕಟ್ಕೊಂಡಿರೋದಾ ಇದು?
ಇಲ್ಲ, ಇದು ಮಾಮೂಲಿ ಒಂದು ಜಾಗ ಜಾಗ ತಕ್ಕೊಂಡು, ಹಾಂ, ಜಾಗ ತಕ್ಕೊಂಡು ಕಟ್ಕೊಂಡಿದ್ದು.
ಜಾಗ? ಹಾ ಹಾ, ಕಟ್ಕೊಂಡಿದ್ದೀರಾ. ಹ್ಮ್
ತೋಟ ಗೀಟ ಏನಿಲ್ಲ ಮೇಡಮರೇ.
ಹ್ಮ್ ಸರಿ,
ಬೇರೆಯವ್ರ ಹತ್ರ ಜ ಇದನ್ನು ಜಾಗ ತಕ್ಕೊಂಡು ಕಟ್ಕೊಂಡಿದ್ದು.
ಕಟ್ಟಿದ್ದೀರಾ.
ಹ್ಞೂ.
ಸೊ ಏನಂದ್ರೆ ಆ, ಹೋರಿಗಳನ್ನ ಸಾಮಾನ್ಯವಾಗಿ ಎಲ್ಲರೂ ಸಾಕ್ತಾರೆ, ಆದ್ರೆ beejadahoriಗಳನ್ನ ಸಾಕೋದಿದೆಯಲ್ಲ, ಸೊ ಅದು ಎಲ್ಲರ ಕೈಲೂ ಸಾಕೋದಕ್ಕೆ ಆಗೋದಿಲ್ಲ. ಏನಂದ್ರೆ ದುಡ್ಡು ಇದ್ರೂ ಕೂಡ ಅದನ್ನ ನೋಡ್ಕೊಳ್ಳೋಂತ ಕೆಪಾಸಿಟಿ ಎಲ್ರಿಗೂ ಇರೋದಿಲ್ಲ. ಸೊ ಏನಂದ್ರೆ ಅದು ಮೇಂಟೆನೆನ್ಸ್ ಆಗಿರ್ಬೋದು, ಅದನ್ನ ನೋಡ್ಕೊಳ್ಳೋದಕ್ಕಾಗಿರ್ಬೋದು. ಸೊ ಹಾಗೆ ಇರ್ಬೇಕಾಗುತ್ತೆ, ಜನನೂ ಇರ್ಬೇಕಾಗುತ್ತೆ, ಅದಕ್ಕೆ ಟೈಮ್ ಕೂಡ ಕೊಡ್ಬೇಕಾಗತ್ತೆ. ಸೊ ಹಾಗಾಗಿ beejadahoriಗಳನ್ನ ಸಾಕುವಂತವರ ಸಂಖ್ಯೆ ಕೂಡ ಕಡಿಮೆ ಇರುತ್ತೆ. ಸೊ ಇಂಥವರಿಗೆ ಪ್ರೋತ್ಸಾಹವನ್ನ ಕೊಡ್ಬೇಕು. ಇಂತಹ ಸಾಕು beejadahoriಗಳನ್ನ ಸಾಕುವಂತವರಿಗೆ ಹೆಚ್ಚು ಪ್ರೋತ್ಸಾಹವನ್ನ ಕೊಟ್ಟಾಗ ಏನಂತಂದ್ರೆ ಅವ್ರಿಗೂ ಕೂಡ ಇನ್ನೂ ಚೆನ್ನಾಗಿ ನೋಡ್ಕೊಳ್ಬೇಕು, ಇನ್ನೂ ಹೆಚ್ಚು beejadahoriಗಳನ್ನ ತಂದು ಸಾಕ್ಬೇಕು ಅನ್ನುವಂತಹ ಒಂದು ಆಸೆ ಬರುತ್ತೆ ಅಂಡ್ ಪ್ರೋತ್ಸಾಹ ಕೂಡ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇಂಥವ್ರಿಗೆ ಹೆಚ್ಚು ಪ್ರೋತ್ಸಾಹ ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿನ ಅಡ್ರೆಸ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಮ ಹಸುಗಳಿಗೆ ಏನಾದ್ರೂ ಕ್ರಾಸಿಂಗ್ ಮಾಡಿಸ್ಬೇಕು ಅಂತ ಇದ್ರೆ, ನೀವೇನಾದ್ರೂ ಇಲ್ಲಿಗೆ ಕರ್ಕೊಂಡ್ ಬರ್ಬೇಕು ಅಂತ ಇದ್ರೆ, ಸೊ ಅಡ್ರೆಸ್ ಮುಖಾಂತರ ನೀವು ಇಲ್ಲಿಗೆ ಬರ್ಬೋದು. ಒಂದು ಹಸುವಿಗೆ ಐನೂರು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಸೊ ಯಾವ ಟೈಮಲ್ಲಿ ಬೇಕಾದ್ರೂ ಬರ್ಬೋದಾ?
ಇಲ್ಲ, ಮತ್ತು ಬೆಳಗ್ಗೆ ಟೈಮು ಹತ್ತು ಗಂಟೆ ಗಂಟ ಬಿಡ್ತೀವಿ ಮೇಡಮರೇ.
ಹಾ
ಈ ಸಾಯಂಕಾಲ ನಾಲ್ಕು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ, ಆರು ಗಂಟೆ, ಆರೂವರೆ, ಏಳು ಗಂಟೆ ಗಂಟೆನೂ ಟೈಮು. ಏನಾರು ಅತಿ ಓವರ್ ದೂರದಿಂದ ಬಂದುಬಿಟ್ರೆ ಏಳು ಗಂಟೆ, ಏಳುವರೆ ಹೋದ್ರು ಬಿಡು ಬಿಡಲೇಬೇಕು ಮೇಡಮ್.
ಹಾ, ಮಧ್ಯಾಹ್ನ ಹೊತ್ತು ಬಿಡಲ್ಲ
ಮಧ್ಯಾಹ್ನ ಅತಿ ಓವರ್ ಬಿಸಿಲಾದ್ರೆ ಮಧ್ಯಾಹ್ನ ಟೈಮು ಬಿಸಿಲಲ್ಲಿ ಬಿಡಲ್ಲ.
ಬಿಡಲ್ಲ. ಸೊ ಮಾರ್ನಿಂಗ್ ಟೆನ್ ಓ ಕ್ಲಾಕ್ ವರೆಗೂ ಬಿಡ್ತಾರೆ, ಮತ್ತೆ ಈವ್ನಿಂಗ್ ಅಂದ್ರೆ ಫೋರ್ ಟು ಸೆವೆನ್ ವರೆಗೂ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ನೋಡ್ಕೊಂಡು ಟೈಮಿಂಗ್ಸ್ ನೋಡ್ಕೊಂಡು ಬನ್ನಿ. ಫೋನ್ ನಂಬರ್ನು ಕೂಡ ನಾನು ಕೊಟ್ಟಿರ್ತೀನಿ ಅಂಡ್ ಅಡ್ರೆಸ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ. ಸೊ ಆದಷ್ಟು ಆ, ಇಂಥವ್ರಿಗೆ ಪ್ರೋತ್ಸಾಹ ಕೊಡಿ. ಇದರಿಂದ ಏನಂತಂದ್ರೆ hallikar ತಳಿಯ ಒಂದು ಅಭಿವೃದ್ಧಿ ಕೂಡ ಆಗುತ್ತೆ. ಸೊ ಇಂತಹ ಒಂದು ಒಳ್ಳೆ ರೀತಿಯಾದಂತಹ ಹೋರಿಗಳಿಂದ ಹೆಚ್ಚಾಗಿ ಒಂದು ಕರುಗಳನ್ನ ಪಡೆದಾಗ ಸೊ hallikar ತಳಿಯ ಅಭಿವೃದ್ಧಿ ಆಗುತ್ತೆ ಮತ್ತು hallikar ತಳಿಯ ಒಂದು ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಇಂಥವ್ರಿಗೆ ಹೆಚ್ಚು ಪ್ರೋತ್ಸಾಹ ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ನಿಮಗೂ ಕೂಡ ಈ ವಿಡಿಯೋ ನೋಡಿ ಇಷ್ಟ ಆಯ್ತು ಅಂತ ಅನ್ಸುತ್ತೆ. ಆ, ಹೋರಿಗಳನ್ನ ನೋಡಿ ಕೂಡ ನಿಮಗೂ ಕೂಡ ತುಂಬಾ ಇಷ್ಟ ಆಯ್ತು ಅಂತ ಅನ್ಸುತ್ತೆ. ಹೋರಿಗಳಂತೂ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಕೊನೆಗೆ ಏನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂಕಲ್ ನಮ್ಮ ವೀಕ್ಷಕರಿಗೆ?
ಏನಿಲ್ಲ ಮೇಡಮ್ ಅವರೇ, ನಾವು ಏನು ಇಷ್ಟು ನಮ್ಮಲ್ಲಿ ಏನು ನಾನು ಏನೋ ನಮಗೆ ಬುದ್ಧಿ ಕೊಟ್ಟ ಭಗವಂತ ಅಷ್ಟು ನಾನು ಮಾತಾಡಿದ್ದೀನಿ.
ಹ್ಮ್ ಹಾ
ಆದರೆ ನಿನ್ನು ನಾವು ಇನ್ನೇನು ಮಾತಾಡೋದು ಇನ್ನೇನಿಲ್ಲ.
ಹ್ಮ್
ಆದರೆ ಏನೋ ಇವು hallikar ಇದನ್ನು ಕಟ್ಟಬೇಕು, ಇದನ್ನು ಮಾ ಸಾಕಬೇಕು ಅಂತ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಅದು ಇಷ್ಟು ಮಾಡಿದ್ದೀನಿ ನಾನು ಮೇಡಮರೇ.
ಹ್ಮ್
ನಾವು ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ.
ಓಕೆ, ಸೊ ಖಂಡಿತ ನೋಡಿ ನಿಮ್ಮನ್ನು ಮಾತಾಡ್ಸಿ ತುಂಬಾ ಖುಷಿ ಆಯ್ತು. ಸೊ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.